ಗಿಲ್ಲಿ ಅವನ ಆಟ ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಆಟ ಆಡ್ತಾನೆ, ಮಾತಾಡ್ತಾನೆ. ಅವನಂದರೆ ನಮ್ಗೆ ಇಷ್ಟ. ಅವನು ಎಷ್ಟೇ ಮಂಡ್ಯದ ಕಡೆಯವನಲ್ವಾ, ಹಂಗಾಗಿ ನಾವು ಮಂಡ್ಯದವರು, ಹಂಗೆ ತುಂಬ ಚೆನ್ನಾಗಿ ಮಾತಾಡ್ತಾನೆ, ಒಳ್ಳೆ ಹುಡುಗ ಅವನು.
gillinata ಬಿಟ್ಟು ಬೇರೆ ಯಾರು ಇಷ್ಟ ಆಗ್ತಾರೆ?
ಬೇರೆ ಅಂತ ಹೇಳಿದ್ರೆ ನಾವು ಜಾಸ್ತಿ ಲೈಕ್ ಮಾಡೋದು ಅವನೇ, ಗಿಲ್ಲಿನೇ.
ಗಿಲ್ಲಿ ಜೊತೆ ಅಶ್ವಿನಿ ಗೌಡ ಅವ್ರು ಜಗಳ ಆಡ್ತಾ ಇರ್ತಾರೆ ಸರ್.
ಅದೇನು ಒಂದು ಆಟ ಅಂದಮೇಲೆ ಅದು ಬರುತ್ತೆ ಹೋಗುತ್ತೆ, ಅದನ್ನೆಲ್ಲ ಏನು ಸೀರಿಯಸ್ ಆಗಿ ಏನು ತಗೊಳ್ಳಲ್ಲ ಅವರೇ. ಅವರು ಒಳ್ಳೆ ಆಟ ಆಡ್ತಾಯಿದ್ದಾರೆ, ಅಶ್ವಿನಿ ಗೌಡನ್ ಚೆನ್ನಾಗಿ ಆಡ್ತಾಯಿದ್ದಾರೆ. ಅದೆಲ್ಲ ಆಟದಲ್ಲಿ ಇದು ಬರುತ್ತೆ ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ ಅವೆಲ್ಲ.
ಗಿಲ್ಲಿ ಮತ್ತು ರಘು ಅವ್ರದ್ದು ಕಾರ್ಟೂನ್ ಈ ತರ ಜಗಳ ನಡೀತಿರ್ತೈತೆ ಅವಾಗ ಅವಾಗ.
ಅದೆಲ್ಲ ಕಾಮನ್, ಮಾಮೂಲಿ.
ಅದೆಲ್ಲ ಇದ್ರೆ ಚಂದ.
10 ನಿಮಿಷ ಆಡ್ತಾರೆ, ಮತ್ತು ತಿರ್ಗಿ ಅಣ್ಣ ಅಣ್ಣ ಅಂತ ಇವ್ನು ಗಿಲ್ಲಿನೇ ಹೋಗ್ತಾನೆ, ಮಾತಾಡಿಸ್ತಾನೆ. ಅವರು ಹಂಗೇನೆ ಒಳ್ಳೆ ಆಟ ಆಡ್ತಾರೆ ಅವರು ಚೆನ್ನಾಗಿ.
ಗಿಲ್ಲಿ ಕಾವ್ಯ ಜೋಡಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದೆಲ್ಲ ಸೀರಿಯಸ್ ತಗೊಳಕ್ಕಾಗಲ್ಲ, ಕಾಮಿಡಿಯಾಗಿ ತಗೊಳ್ದೆ ಕಾಮಿಡಿಯಾಗಿ ಬಿಡ್ತಾನೆ ಅವನು. ಬಟ್ ಕಾವ್ಯನೂ ಒಳ್ಳೆ ಚೆನ್ನಾಗಿ, ಅವು ಒಳ್ಳೆ ಹುಡುಗಿನೇ, ಚೆನ್ನಾಗಿ ಆಟ ಬಿಗ್ ಬಾಸಲ್ಲಿ ಆಡ್ತಾರೆ.
ಈ ವಾರ ಎಲಿಮಿನೇಷನ್ ಆಗಿಲ್ಲ. ರಕ್ಷಿತಾ ಮತ್ತು ಧ್ರುವಂತ್ ಅವರ ಸೀಕ್ರೆಟ್ ರೂಮ್ ಒಳಗಡೆ ಅದಾರ.
ಅದೇ ನೋಡ್ಬೇಕು ಏನಾಗುತ್ತೆ ಅಂತ ಗೊತ್ತಾಗಲ್ಲ, ನೋಡಬೇಕು.
ಬಟ್ ಈ ಸಲ ಎಲಿಮಿನೇಟ್ ಆದ್ರೆ ಯಾರಾಗ್ಬೋದು?
ಆದರೆ ಯಾರಂತ ಹೇಳೋಕ್ಕಾಗತ್ತೆ ಮೇಡಮ್ ಅಲ್ಲಿ?
ಅಂದ್ರೆ ಹೋದ್ ಸಾರಿ ಎಲಿಮಿನೇಷನ್ ಆಗಿಲ್ಲ, ಇವತ್ತು ರಾತ್ರಿ ಯಾರಾದ್ರೂ ಹೋಗ್ಬೋದಾ biggboss ಮನೆಯಿಂದ ಅಂತ?
ಹೇಳೋಕ್ಕಾಗಲ್ಲ, ಯಾರಂತ ಹೇಳೋಕೆ ಗೆರ್ಸ್ ಮಾಡೋಕ್ಕಾಗಲ್ಲ. ಒಟ್ಟು ಹೋಗ್ತಾರೆ, ಯಾರಂತ ಗೆರ್ಸ್ ಮಾಡೋಕ್ಕಾಗಲ್ಲ.
ಮಾಳು ನಿಪನಾಳ್ ಗೊತ್ತಲ್ವಾ?
ಹೌದು, ಅವರು ಚೆನ್ನಾಗಿ ಆಡ್ತಾನೆ.
ಅವ್ರು ಹೇಗ್ ಆಟ ಆಡ್ತಾರೆ?
ಇಲ್ಲ, ಅವನು ಒಳ್ಳೆ ಹುಡುಗ, ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದಾನೆ ಅವನು.
ಟಾಪ್ 5 ಒಳಗಡೆ ಮಾಳು ನಿಪನಾಳ್ ಇರ್ಬೋದಾ?
ಇರ್ಬೋದು. ಒಟ್ಟು
ಯಾರ್ಯಾರು ಇರ್ಬೋದು ಅಂತ ನಿಮ್ ಪ್ರಕಾರ?
ನನಗಂದ್ರೆ ಗಿಲ್ಲಿ ನಂಬರ್ 1, ಅವನಂತೂ ಇದ್ದೇ ಇರ್ತಾನೆ.
ಅವನ ಜೊತೆಗ್ 4 ಜನ.
4 ಜನ ಇನ್ನು ಹೇಳಕ್ಕೆ ಬರಲ್ಲ ನಮ್ಗೆ ಏನಂದೇಳಿ ಅವ್ರನ್ನ. ಬಟ್ ಕಾವ್ಯನೂ ಇದ್ದೇ ಇರ್ತಾಳೆ, ಅಶ್ವಿನಿ ಗೌಡ ಇದ್ದೇ ಇರ್ತಾರೆ.
ಕಾವ್ಯ, ಆಮೇಲೆ ಅಶ್ವಿನಿ ಗೌಡ ಇರ್ತಾರೆ, ರಘು ಇರ್ತಾರೆ.
ರಘು ಮತ್ ಧನುಷ್ ಅವರು ಆಟ ಚೆನ್ನಾಗಿ ಆಡ್ತಿದ್ದಾರೆ. ಎರಡೆರಡ್ ಸಲ ಮನೆ ಕ್ಯಾಪ್ಟನ್ ಆಗಿದ್ದಾರೆ ಅವರು.
ಕ್ಯಾಪ್ಟನ್ ಆಗಿದ್ದು ಹೇಳೋಕ್ಕಾಗಲ್ಲ ಮೇಡಮ್ ಆಟ ಹಿಂಗೆ ಅಂತ.
ಟರ್ನ್ ಆಗಿಬಿಡುತ್ತೆ, ಹೇಳೋಕ್ಕಾಗಲ್ಲ.
ಉಲ್ಟಾ ಪಲ್ಟಾ ಆಗ್ಬೋದು.
ಅದು ಆಟದಲ್ಲಿ ಯಾವ ಥರ ಆಡ್ತಾರೆ ಅಂತ ಹೇಳಕ್ಕೆ ಬರಲ್ಲ.
ರಕ್ಷಿತಾನೂ ಇರ್ಬೋದು, ಹೇಳೋಕ್ಕಾಗಲ್ಲ. ಟಾಪ್ 5 ರಕ್ಷಿತಾ ಬರ್ಬೋದು.
ಇಲ್ಲ, ಅಶ್ವಿನಿ ಗೌಡನೂ ಬರ್ಬೋದು.
ಜಾಸ್ತಿ biggboss ಮನೇಲಿ ಕಿರಿಕ್ ಯಾರು ಮಾಡ್ಕೊಂತಿರ್ತಾರೆ?
ಕಿರಿಕಿ ಯಾರು ಮಾಡಿದೆ ಆಟದಲ್ಲಿ ಎಲ್ಲರೂ ಆಡ್ತಾರೆ, ಕಿರಿಕ್ ಮಾಡ್ಕೊಳ್ತಾರೆ. 10 ನಿಮಿಷ ಬಿಟ್ಕೊಂಡು ನೋಡಿದ್ರೆ ತಿರುಗಿ ಚೆನ್ನಾಗೇ ಒಂದಾಗಿರ್ತಾರೆ. ಕಿರಿಕ್ ಮಾಡ್ಕೊಳ್ಳಿಲ್ಲ ಅಂದರೆ ಆಟನೇ ಆಡೋಕ್ಕಾಗಲ್ಲ. ಬಟ್ ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಬರ್ತದೆ.
ಯಾರು ಗೆಲ್ತಾರಂತೀರಣ್ಣ ಈಗ?
ಅವನೇ ಗಿಲ್ಲಿ, ಗಿಲ್ಲಿ ಗಿಲ್ಲಿನೇ ಬರ್ತಾನೆ, ಗಿಲ್ಲಿನೇ.
ನಿಮ್ ಸಪೋರ್ಟ್ ಫುಲ್ ಗಿಲ್ಲಿಗೆ. ಈ ಸಲ ವೋಟ್ ಮಾಡಿದ್ರ ಗಿಲ್ಲಿಯರ್ಗೆ?
ಮಾಡಿ ಮಾಡಿ ಗಿಲ್ಲಿನೇ ಮಂಡ್ಯದ ಗಂಡು.